ಇಲ್ಲಿ ಬರ್ಬೇಕಾದ್ರೆ ನಿನ್ನ ಯಾರು ಕಳಸ್ಯಾರೋ ಏ ನೀನೆ ಬಂದಿದ್ವಿ ಅಂತ ತಾನ ಕವಿ ಹೌದೌದು ಮತ್ ನಾಕ್ತಾನಲ್ರಿ ನಿನ್ ಕಳಿಸ್ಯಾರೋ ಏನ್ ನೀನೇ ಬಂದಿದ್ವು ಹೌದಲ್ರಿ ಮತ್ ಇಲ್ಲಿ ಎದಕ್ ಬಂದಿ ಹೌದ್ ಏನ್ ಕೆಲಸ ಇತ್ತು ಹೌದಲ್ಲ ಹೌದಲ್ರಿ ಹೌದಲ್ಲ ಮುಂದ ಜಾತ್ರೆ ಆಗ ಒಮ್ಮೆ ವಾದಾಗಿತ್ತು ಮತ್ತೊಮ್ಮೆ ಆಗ್ಲಿ ಅಂತ ಮತ್ತ ತಂದ ಇಬ್ರಿಗೆ ಜೋಡ ಮಾಡ್ಯಾರ ಅವಾಗ ಯಾಕಂದ್ರೆ ಕೇಳು ಈ ಮೊದಲ ಫೋನ ಮಾಡಿದ ಹೌದಲ್ರಿ ಇವು ಎರಡು ಮೇಳ ಬಿಜಿ ಇದ್ದು ಮಾಡುದು ಹ್ಯಾಂಗ ಈಗ ಸಜ ಇಬ್ರು ಸೇವೆಗಾಗಿ ಬಂದೇವಿಲ್ ಈಗ ತಾವು ಶಾದ್ರೀತಿಯಿಂದ ಕೇಳಬೇಕು ಕತಿಭಾಗ ನಾವು ಹಾಡು ಸಮಯದಲ್ಲಿ ಕೆಲವೊಂದು ವಿಷಯಗಳು ಶಬ್ದ ಸಂಗ್ರಹ ಬಿರಸ ಇರತ್ತದಾವಾಗ ಅದು ಮುದ್ದಲ ವಿಷಯ ಕಳಿಯತೈತಿ ರಾತ್ರಿ ಆಗ ಇದು ವಾದ ಪ್ರತಿಯ ವಾದ ತಮ್ಮ ನಡಿತು ನಡೀವಂಗ ಎಣ್ಣ ವಿಷಯಕ್ಕ ಸಹಜ ತಮ್ಮ ತರುನು ಸಬದಾಗ ವಿಷಯದೊಳಗ ನಿರ್ರ ವಿಷಯ ಆಗಬಾರದು ಶಾಂತತೆ ಇರಬೇಕು ಸಬದಾಗ ಯಾರು ತಂಗಿ ನೀನು ಎಲ್ಲಿಗೆ ಹೊರಟಿದಿ ಅಲ್ಲ ಯಾರು ನಿನಗ ಇಲ್ಲಿ ಕರದಾರು ಹವದು ಯಾರು ನಿನಗ ಇಲ್ಲಿ ಕರದಾರು ಯಾತಕ್ಕಾಗಿ ಬಂದಿರಿ ಹೇಳರಿಲ್ಲಿ ಸರ್ವ ಎಲ್ಲ ನೆರದಾರ ಅಲ್ಲ ಮಂದಿ ಎಷ್ಟಿತ್ತು ನೀವು ಬರುವಾಗ ಹವದು ಮಂದ್ಯಷ್ಟು ಇತ್ತು ಭವಕ ಬರುವಾಗ ಹುಟ್ಟಾರ ಖರೇ ಸತ್ತಿಲ್ಲ ಬಾಳ ಮಂದಿ ಹಾಗೆ ತಾರ ಭವದಾಗ ಹುಟ್ಟ್ಯಾರ ಖರೆ ಮಂದಿ ಹಾಗೆ ತಿರುಗಿ ಆಡತಾರ ಜಗದಾಗ ಅದಕ್ಕೆ ಏನಂತ ನನ್ನ ಕವಿ ಏನಂತ ರೀ ಯಾರು ತಂಗಿನಿ ಎಲ್ಲಿಗೆ ಹೊರಟಿದಿ ಹೌದು ಹೌದು ಯಾರು ನಿನ್ನಗ ಇಲ್ಲಿ ಕರದಾರು ಹೊತ್ಕ ಹೌದಲ್ರಿ ಅದಕ್ಕೆ ನಮಗೆ ಇಲ್ಲಿ ದೇವೇಂದ್ರಪ್ಪನವ್ರು ಕರ್ದಾರ ಬಂದಿ ಅನುಪತಿ ಅದಿಲ್ಲ ಇಲ್ಲಿ ಬರುವಾಗ ಇಲ್ಲಿ ಯಾರು ನಾ ಕರದಾರ ಸ್ವಲ್ಪ ಪ್ರತಿಧ್ವನಿಗೆ ಸ್ವಲ್ಪ ಕಮ್ಮಿ ಮಾಡ್ರಿ ಪ್ರತಿಧ್ವನಿ ಕಮ್ಮಿ ಮಾಡಿದ್ರದ ಅದ ಕವಿ ಅನತಾನ ಏನಂತೀ ಯಾರು ನಿನಗ ಕರ್ದಾರು ಹುಟ್ಟ್ಯಾರ ಕರೆ ಸತ್ತಿಲ್ಲ ಬಹಳ ಮಂದಿ ಹಾಗೆ ತಿರುಗತಾರ ಬಹುದಾಗತ್ತೆ ಅದಕ್ಕ ಈ ಜಗತ್ತಿನೊಳಗೆ ಎಷ್ಟೋ ಮಂದಿ ಹುಟ್ಟ್ಯಾರ ಕರೆ ಸತ್ತೇ ಇಲ್ಲ ಹೌದಲ್ರೀ ಅದಕ್ಕೆ ಹೆಣ್ಮಗಳು ಶಾಣಿ ಆದಳ ಹೌದ್ ಹೌದ್ ಅವರು ಬಹಳ ದಿವ್ಸಿ ಗಂಟಾಕ್ಯಾರ சத்தி திருகாடத்தார்த்த கவி அதுக்காக எந்தாடற் அதுக்கு ஏன் தார் ಇಲ್ಲಿ ಬರಬೇಕಾದ್ರೆ ನಿನಗೆ ಯಾರು ಏ ನೀನೇ ಬಂದಿದิว ಅಂತ ತನ್ನ ಕವಿ ಹೌದು ಹೌದು ಮತ್ತೆ ನಾ ಕೇಳತನ ತೇಳದ ಹೌದಲ್ರಿ ಯೆ ನಿನ್ನ ಕಳಸಾರೋಯೆ ನೀನೇ ಬಂದಿದು ಹೌದಲ್ರಿ ಮತ್ತೆ ಇಲ್ಲಿ ಎದಕ್ಕೆ ಬಂದಿ ಹಾ ಏನು ಕಳಸಿತ್ತು ಹೌದು ಹೌದು ಹೌದಲ್ಲ ಹೌದಲ್ರಿ ಮತ್ತೆ ಮುಂದೆ ಕವಿ ಏನು ತನ್ನ ತಾವ ಶಾಂತಿ ರೀತಿಯೆ ನಡೆಯಲ್ರಿ ಏ ಶಿವಪುರ ವನಸಿ ಜ್ಯಾನ ಕಡಿಯ ಲೇವಾಲ ಅವ ಕರಸತಾನ ಕರೆಸತಾನ ಎಲ್ಲರಿಗ ಒಟ್ಟೆ ಕರಿಲಾಕ ಹೋಗೇ ಇಲ್ಲ ಇಂದಿನವರಿಗ ಇವರು ಅಲ್ಲೆಂದ್ರು ಬಿಡಲಿಲ್ಲ ಇವ್ರಿಗಿ ಭವದ

ಹೊತ್ತಿದ ಅಂಬಲಿ ಕುಡಿದು ದನ ಕಾಯ್ದಿ ಮನೆ ಮೂಲ ಮುಕ್ತಿ ಆಧಾರ ನೀನೆ ಪದವಿ ಹುಸೇನಾಗ ತ್ರಿಖಲ್ ಜ್ಞಾನಿ ಮೈಬೂಬಗ ಯೋಗನಿಧಿ ಶಂತ ಬರೆ ಜಾಗ ನೀಡಿದ ಹೋಗಿ ಬಲಿ ಹಾಕಿ ಪಡವ ನೀಗಿ ಏನ್ ಮಾಡ್ಯಾರೀ ಏ ಮುನಿಗಿದಂತ ಸೂರ್ಯಗ ಮೇಲೆ ಎಬ್ಬಿಸಿದವನೇ ಹೌದೌದು ಮೂಲ ಭಕ್ತರಿಗೆ ಉದ್ಧಾರ ಮಾಡಿದವನೇ ನೀನೆ ಮುಕ್ತಿ ಮಾರ್ಗಕ್ಕ ಧಾರ ನೀನೆ ಗರಿವಿ ನಿಂದ ಮರದ ಬಾರಿಗಿ ಗರುಹರಣ ನೀನೆ ಮಾಡಿದವನೇ ಕೈವೆ ದೇವರು ಅಯ್ಯಂದು ನಾನು ಭಾವಿಷ್ ಮಾಡುವೆ ನಮಸ್ಕಾರ ಮಾಡುವೆ ನಮಸ್ಕಾರ रुडी रा भागड़ी तालुक मस बिना मस बिना

ಮೌಲ ಶಾಮಕಾಂದಾರ ಸೇವೆ ಮಾಡಿದ ಹಿಂಗ ಇನ್ನ ಮಗಳಿ ಪಾಳೆ ತಮ್ಮ ಕೊಡುನು ಸಬದ ಮತ್ತ ಏನ ಸೋಂಗಾಕಿ ತಗಿತಾಳ ನೋಡು ನೋವ ಲೆಕ್ಕಿನ ಮ್ಯಾಗ ಬೆನ್ನ ಹತ್ತು ನಾವಾಗ ಬೇಸರ ಆಗತೈತಿ ಪಾಳೆ ತಮ್ಮ ಕೊಡುನು ಸಬದಾಗ ಮುಂದ ಯಾವ ಹಾದಿ ಹಿಡಿಯ ತಾಳ ನೋಡು ನಾವಾಗ ಆ ಹಾದಿ ಹಿಡದ ಹೋಗುನು ಈ ಹಿರುರ ಊರಾಗ ಹಾದಿ ಹಿಡದ ನೀನು बर ब भेदन ते अरे भेद तारीग

ನೀ ಹೌದು ಗುಂಡ ನಿ ಹೌದು ಗಂಡು ಗಲಿ ಹೌದು ಪುಂಡ ಪ್ರಚಂಡ ಹೌದು ಮಂಡಲದೊಳು ಗಂಡ ನ ಮಂಡಲದೊಳು ಗಂಡ ನಸಿದಾ ಹೌ ದಂಡ ನಿ ಹೌದು ನೀ ಹಾವ ದೋ

ગૌરી વરા ધરાઉરીઉ ત્રિષ્ણ ધરાઉ ત્રિપુર હરા હું દો તિનેત્ર ત્રિલોક દિશા ત્રિનેત્ર ત્રિલોક દિશા પાર્વતી પતિ હું દો લીલામ

ಸತ್ಯ ಸಂಗ ಹೌದು ಬೊಮ್ಮದನಲ್ಲಿ ಅಡಕಾಗಿರುವ ಮೊಮ್ಮದನಲ್ಲಿ ಅಡಕಾಗಿರುವ ಮಂಗಲಾಂಗ ಹೌದೋದೋ